ಇವತ್ತು ಬೆಳಿಗ್ಗೆ K R Nagar taluk Hampapura ಇಲ್ಲಿ ಒಂದು K S R T C bus ಬಹಳ ವೇಗವಾಗಿ ಮತ್ತೆ ಅಜಾಗರೂಕತೆಯಿಂದ ಬಂದು ಹಾಸನ ಕಡೆಯಿಂದ ಬ- ಮೈಸೂರು ಕಡೆ ಹೋಗ್ತಾ ಇದ್ದ ಬಸ್ಸು ಆ, ಆತ ಬಲಭಾಗಕ್ಕೆ ಹೋಗಿ ಅಲ್ಲಿ ಸೈಕಲ್ ಸವಾರನಿಗೆ ಡಿಕ್ಕಿಯಾಗಿ ಸೈಕಲ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಈ ಸಮಯದಲ್ಲಿ ಗ್ರಾಮಸ್ಥರು ಸ್ವಲ್ಪ K S R T C ಬಸ್ಗಳನ್ನ ನಿಲ್ಲಿಸ್ಕೊಂಡು ಅವರ ಒಂದು ಅಹವಾಲನ್ನ ಮುಂದೆ ಇಟ್ಟಿರ್ತಾರೆ. ಬೇರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಿರೋದಿಲ್ಲ. K S R T C ಅಧಿಕಾರಿಗಳು ಕೂಡ ಬಂದಿರ್ತಾರೆ. ಅವರ ಕಡೆಯಿಂದ ಏನು ಸಾಧ್ಯ ಪರಿಹಾರವನ್ನ ಕೊಡೋಕ್ಕೆ ಒಪ್ಕೊಂಡಿರ್ತಾರೆ. ಹಾಗೂ ಈಗಾಗಲೇ ಇಲ್ಲಿ ಗ್ರಾಮಸ್ಥರನ್ನು ವಿಚಾರಿಸಿದಾಗ ಈ ಸ್ಥಳದಲ್ಲಿ ಹಂಪಾಪುರ ಇಲ್ಲಿ ಬಸ್ಗಳು ನಿಲ್ಲಿಸ್ತಾ ಇಲ್ಲ, ಇದು ಒಂದು ಸಮಸ್ಯೆ ಇದೆ. ಹೋದ ಅರ್ಧ ರಾತ್ರಿ ಬಂದ್ರು, ಲೇಟ್ ನೈಟ್ ಬಂದ್ರು ಇಲ್ಲಿ ನಿಲ್ಲಿಸ್ತಾ ಇಲ್ಲ, ನಾವು ಬೇರೆ ಟಿಕೆಟ್ ತಗೊಂಡು ಅಲ್ಲಿ ಇಳಿಬೇಕು ಅಥವಾ K R ನಗರಿಂದ ಆಚೆ ಇಳಿಬೇಕು ಅಂತ ಇದ್ದಾರೆ. ಸೊ ಈ ಬಗ್ಗೆ K S R T C ಅವ್ರಿಗೂ ಮಾತಾಡಿದ್ದೀವಿ. ರಿಕ್ವೆಸ್ಟ್ ಸ್ಟಾಪ್ಸ್ ಕೊಡ್ಬೇಕು ಇಲ್ಲಿ ಹಂಪಾಪುರದಲ್ಲಿ, ಬಹಳಷ್ಟು ಜನಸಂದಣಿ ಇದೆ. ಹಾಗೆ ಜನಗಳಿಗೂ ಕೂಡ ನಾವು ಒಂದು ಎಚ್ಚರಿಕೆ ಅವೇರ್ನೆಸ್ ಕೊಟ್ಟಿದ್ದೇವೆ. ಏ, ವಾ- ವಾಹನಗಳು ಜಾಸ್ತಿ ಆಗ್ತಿದೆ, ಸ್ಪೀಡ್ ಜಾಸ್ತಿ ಆಗ್ತಿದೆ, ಅವರು ಕೂಡ ಎಚ್ಚರಿಕೆಯಿಂದ ಓಡಾಡಬೇಕು, ರಸ್ತೆ ಬದಿಯಲ್ಲಿ ಹೋಗ್ಬೇಕು, ರಸ್ತೆಗೆ ಬರಬಾರ್ದು ಸೈಕಲ್ಲು ಮತ್ತೆ ಪೆಡೆಸ್ಟ್ರಿಯನ್ಗಳು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. K S R T C ಅವ್ರಿಗೂ ಕೂಡ ಈಗ ಮಾತಾಡಿದ್ದೇವೆ. ಅವ್ರ ಡ್ರೈವರ್ಸ್ಗೆ ಏನಿದೆ ಇನ್ಸ್ಟ್ರಕ್ಷನ್ ಕೊಡ್ಲಿಕ್ಕೆ, ಹಂಪಾಪುರ ಲಿಮಿಟ್ ಪಾಸ್ ಆಗೋವರೆಗೂ ಅವರು ಲಿಮಿಟೆಡ್ ಸ್ಪೀಡಲ್ಲಿ ಫಾರ್ಟಿನಲ್ಲೇ ಹೋಗ್ಬೇಕು, ಫಾಸ್ಟ್ ಆಗಿ ಹೋಗಿ ಓವರ್ಟೇಕ್ ಮಾಡಬಾರ್ದು, ಮತ್ತೆ ಇಲ್ಲಿ ರಿಕ್ವೆಸ್ಟ್ ಸ್ಟಾಪ್ ಕೊಟ್ಟು ಜನ ಪಿಕ್ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳಿದ್ದೇವೆ ಅವ್ರಿಗೆ. ಬ್ಯಾರಿಕೇಡ್ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದ್ವಿ. ಹಂಪಕ್ಕೆ ಕೇಳಿದ್ರು, ಹಂಪಿಗೆ ಹಾಕ್ಸೋಕೆ ಪ್ರಾವಿಷನ್ ಇಲ್ಲ. ಸೊ ಬ್ಯಾರಿಕೇಡ್ ಹಾಕಿ ವೆಹಿಕಲ್ ಸ್ಲೋ ಡೌನ್ ಆಗೋ ಥರ ಮಾಡಿ ಆ, ಜನಕ್ಕೆ ಏನೇ ಅನುಕೂಲ ಆಗುತ್ತೆ ಅದನ್ನ ಮಾಡ್ಕೊಡೋಕೆ ತಿಳಿಸಿದ್ರು. Thank you.